ಹಾಯ್, ಇವತ್ತು ನಾನು ಮ್ಯಾಂಗೋ ಪಿಕಲ್ ಮಾಡ್ತಾಯಿದ್ದೇನೆ. ಒಂದು ನಾಲ್ಕು ದಪ್ಪ ದಪ್ಪದು ಉದ್ದ ದೊಡ್ಡದು ಮಾವಿನಕಾಯಿನ ಕಟ್ ಮಾಡ್ಕೊಂಡಿದ್ದೇನೆ. ಅದಕ್ಕೆ ನಾನು ಮೊದಲನೇದಾಗಿ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಈ ಟೀ ಸ್ಪೂನಿಂದ ಹನ್ನೆರಡು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಎಂಟು ಟೀ ಸ್ಪೂನು, ಒಂದು ಒಂದು ಐದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೇನೆ. ಒಂದು ಮೂರು ಸ್ಪೂನಷ್ಟು ಇದು ಸಾಸಿವೆ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಎರಡು ಸ್ಪೂನು ಖಾರದ ಅರ್ಶಿನದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಬಟ್ಲಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಒಂದು ಬಟ್ಲಷ್ಟು ಬೆಳ್ಳುಳ್ಳಿಯನ್ನು ಒಂದು ಅರ್ಧ ಬರ್ ಅರ್ಧಂಬರ್ಧ ಕುಟ್ಕೊಂಡು ಹಾಕ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸಾಸಿವೆ ಎಣ್ಣೆ ಹಾಕ್ಕೋಬೇಕು. ಒಂದು ಟೂ ಫಿಫ್ಟಿ ಎಮ್ ಎಲ್ ಕಪ್ಪಲ್ಲಿ ಒಂದು ಕಪ್ಪಷ್ಟು ಸಾಸಿವೆ ಎಣ್ಣೆನ ಕಾಯಿಸ್ಬಿಟ್ಟು ತಣ್ಣಗೆ ಮಾಡಿ ಹಾಕ್ಕೊಳ್ಬೇಕು. ಈಗ ಎಣ್ಣೆ ಕಾದಿದೆ, ಅದಕ್ಕೆ ನಾನು ಒಂದು ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಹಾಕ್ಕೊಂಡು ಸ್ಟವನ್ನು ಆಫ್ ಮಾಡ್ಕೋಬೇಕು. ಈಗ ಎಣ್ಣೆ ಕಾದಿರ್ತಕ್ಕಂಥದ್ದು ತಣ್ಣಗಾಗಿದೆ. ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ಎಣ್ಣೆನ ಕಾಯಿಸ್ಬಿಟ್ಟು ಚೆನ್ನಾಗಿ ಹಾರಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೇನೆ. ಅದು ಒಂದು ಟೀ ಸ್ಪೂನಷ್ಟು ಸಾಸಿವೆ ಹಾಕಿದೆ, ಅದನ್ನು ಸಹಿತ ಹಾಕ್ಕೊಳ್ತಾ ಇದ್ದೇನೆ. ಈಗ ಮ್ಯಾಂಗೋ ಪಿಕ್ಕಲ್ಲು ರೆಡಿಯಾಗಿದೆ. ಈ ಥರ ಪಿಕ್ಕಲನ್ನು ಬಾಟ್ಲಿಗೆ ಹಾಕಿ ಒಂದು ಎಂಟರಿಂದ ಹದಿನೈದು ದಿವಸ ಡೈಲಿ ಕೈ ಆಡಬೇಕು. ಸೊ ಪಿಕ್ಕಲ್ ಕೆಡಬಾರ್ದು ಅಂದರೆ ಅದನ್ನು ಆಲ್ಟರ್ನೇಟ್ ಡೇಸು ಅಥವಾ ಡೈಲಿ ಒಂದು ಹತ್ತರಿಂದ ಹದಿನೈದು ದಿವಸ ಕೈ ಆಡಿದ್ರೆ ಯಾವುದೇ ಉಪ್ಪಿನಕಾಯಿ ಕೆಡಲ್ಲ. ಹಾಗೆ ತೇವಾಂಶ ಇಲ್ಲದಾಗೆ ನೋಡ್ಕೋಬೇಕು. ಸೊ ಆಮೇಲೆ ಒಂದು ಟೆನ್ ಡೇಸ್ ಆದಮೇಲೆ ನೋಡೋಣ. ಈಗ ಇದು ಪಿಕ್ಕಲ್ಲು ಒಂದು ಎರಡು ದಿವಸ ಆಗಿದೆ, ನಾನು ಕೈ ಆಡ್ಕೊಳ್ತಾ ಇದ್ದೇನೆ. ಈ ಥರ ಒಂದು ದಿವಸ ಬಿಟ್ಟು ಒಂದು ದಿವಸ ಚೆನ್ನಾಗಿ ಉಪ್ಪಿನಕಾಯಿ ಕೈ ಆಡ್ಕೊಳ್ಳೋದ್ರಿಂದ ಒಂದು ಹದಿನೈದು ದಿವಸದವರೆಗೂ ಆ ಥರ ಮಾಡಿದ್ಬಿಟ್ರೆ ಆಮೇಲೆ ಅದು ಉಪ್ಪಿನಕಾಯಿ ಕೆಡೋದಿಲ್ಲ ಯಾವ ಕಾರಣಕ್ಕೂ. ಈಗ ಮ್ಯಾಂಗೋ ಪಿಕ್ಕಲ್ಲು ರೆಡಿಯಾಗಿದೆ, ಈ ಥರ ಆಗಿದೆ. ಸೊ ನೀವು ಮನೇಲಿ ಒಮ್ಮೆ ಈ ಥರ ಉಪ್ಪಿನಕಾಯಿನ ಮಾಡಿಬಿಟ್ಟು ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.